2 1 3 ನಿನ್ನ 1.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ನನ್ನ ಸಂಜೆಯ ರುಟೀನ್ ಆಗಿರುತ್ತೆ. ಸಂಜೆಯಿಂದ ರಾತ್ರಿವರೆಗೂ ಅಂದರೆ ನನ್ನ ಆಫೀಸ್ ಆದಮೇಲೆ ನಾನು ಹೇಗೆಲ್ಲ ನನ್ನ ರುಟೀನ್ನ ನಾನು ಮ್ಯಾನೇಜ್ ಮಾಡ್ತಾ ಇದ್ದೀನಿ ಇವಾಗ at present as a mom, as a working woman ಹೇಗೆಲ್ಲ ಮಾಡ್ತಾ ಇದ್ದೀನಿ ಅನ್ನೋದನ್ನ ಇವತ್ತಿನ ಒಂದು ವ್ಲಾಗ್ನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಬರ್ತಿದ್ದ ಹಾಗೆ ಒಂದು ನಾನು ಮಾರ್ನಿಂಗ್ ಹೋಗ್ತಾ ಜಸ್ಟ್ ಒನ್ ಟೈಮ್ ಮುಖ ಫೇಸ್ ವಾಶ್ ಮಾಡ್ಕೊಂಡು ಹೋಗ್ತೀನಿ. ಬಂದಾದಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋದು. ಸೊ ಪೂಜೆ ಎಲ್ಲ ಮಾಡಾದಮೇಲೆ ಡಿನ್ನರ್ ಪ್ರಿಪ್ರೇಷನಿಗೆ ಬರ್ತೀನಿ. ಡಿನ್ನರ್ ಪ್ರಿಪ್ರೇಷನ್ ಮಾಡ್ತಾ ಮಾಡ್ತಾನೆ ಮಗನಿಗೆ ಓದ್ಸೋಕೆ ಕೂರಿಸ್ತೀನಿ. ಸೊ ಜೊತೆ ಜೊತೆಗೆ ಎಲ್ಲ ವರ್ಕು ಆಗಿಬಿಡುತ್ತೆ. ಅದ್ರ ಜೊತೆಗೇ ನೆಕ್ಸ್ಟ್ ಡೇ ಟಿಫನ್ಗೂ ಕೂಡ ಮಾಡ್ತಾಯಿದ್ದೀನಿ. ಸೊ ಹಾಗೆ ಇವತ್ತಿನ ಒಂದು ವ್ಲಾಗ್ನಲ್ಲಿ ನಾನು ನಿಮಗೆ ಅತ್ಯದ್ಭುತವಾದ ಒಂದು ಮೋಟಿವೇಶನ್ ಸ್ಪೀಚ್ ಅಂತಲೇ ಹೇಳ್ಬೋದು. ಬರೀ ವ್ಲಾಗ್ನೇ ಹಾಕಿದ್ರೆ ನಿಮಗೂ ಕೂಡ ಬೇಜಾರಾಗುತ್ತೆ. ಏನಪ್ಪ ಅದು ಅಂತ ಅಂದರೆ, ಆಲ್ಮೋಸ್ಟ್ ಹೆಣ್ಮಕ್ಳು ಬ್ಯಾಡ್ ಡಿಸಿಷನ್ ತಗೋತಾರೆ. ಫಾರ್ ಎಕ್ಸಾಂಪಲ್ ಸುಸೈಡ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಇನ್ನೊಂದು ಮತ್ತೊಂದು ಏನೇ ಡಿಸಿಷನ್ ಮದುವೆ ಆಗೋದ್ರಿಂದ ಹಿಡಿದು ಪ್ರತಿಯೊಂದು ಡಿಸಿಷನಲ್ಲೂ ಮುಕ್ಕಾಲು ಭಾಗ ಅಂದರೆ 75% ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ಗಳದ್ದು ಪಾತ್ರ ಜಾಸ್ತಿ ಇರುತ್ತೆ. ನೈಬರ್ಸು, ಫ್ಯಾಮಿಲಿ, ಫ್ರೆಂಡ್ಸು ಈ ಥರದವರ ಪಾತ್ರ ತುಂಬ ಇರುತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಅವ್ರು ಹೇಗೋ ಅವರ ದಾರಿಯಲ್ಲಿ ಅವ್ರು ತೋಚ್ದಾಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅವ್ರು ಏನಂತ ಅಂದರೆ, ಈ ಅಕ್ಕಪಕ್ಕದವರು, ರಿಲೇಷನ್ಸು ಆ ಥರ ಎಲ್ಲ ಹೆಂಗೆ ಮಾಡ್ತಾರೆ ಅಂದರೆ ಅವ್ರನ್ನ ಕುಗ್ಗಬೇಕು ಆ ರೀತಿಯಾಗಿ ಮಾತಾಡ್ಬಿಡ್ತಾರೆ. ಸೊ ಓಕೆ, ನೀನು ಯಾಕೆ ಈ ಥರ ಮಾಡ್ತೀಯಾ, ನೀನು ಸೇವಿಂಗ್ಸ್ ಮಾಡಬೇಕು ಅಂತ ಅದು ಒಂದಾಗಿರ್ಬೋದು. ಹಾಗೆ ನೀನು ಯಾಕೆ ಹಿಂಗಿರ್ತೀಯಾ, ಮದುವೆ ಆಗಿಲ್ವ ನಿನ್ಗಿನ್ನು, ಮದುವೆ ಆಗಿ ಹೋಗ್ಬೇಕಲ್ವ ನೀನಿನ್ನು, ಈ ಗಂಡ ಹೆಂಡ್ತಿ ಚೆನ್ನಾಗಿದ್ರೆ, ಅತ್ತೆ ಮಾವ ಚೆನ್ನಾಗಿದ್ರೆ, ಓ ನಿಮ್ಮ ಮನೇಲಿ ಯಾಕೆ ಹಿಂಗೆ ಹಂಗೆ ಅಂತ ಅನ್ನೋದು, ಈ ರೀತಿಯಾಗಿ ಎಲ್ಲ ಮಾಡ್ತಾರೆ. ಇಲ್ಲ ಅಂತಾನೆ ಮಕ್ಕಳಾಗಿಲ್ಲ ಅಂದರೆ ಯಾಕಿನ್ನ ಮಕ್ಕಳಾಗಿಲ್ಲ, ಒಂದ್ಸಲಿ ತೋರಿಸು, ಇವೆಲ್ಲ ಹೇಳಬಾರ್ದು ಅವ್ರಿಗೆ. ಅವ್ರಿಗೆ ಯಾವಾಗ ಮಕ್ಕಳಾಗುತ್ತೆ ಗೊತ್ತು, ಅವ್ರು ಹೇಗಿರಬೇಕು ಅಂತ ಗೊತ್ತು, ಅವ್ರ ಎಜುಕೇಷನ್ ಎಲ್ಲಿವರೆಗೂ ಮಾಡಬೇಕು ಅಂತ ಗೊತ್ತು, ಅವ್ರ ಮನೇಲಿ ಹೇಗಿರಬೇಕು ಅಂತ ಗೊತ್ತು. ಯಾಕಂದರೆ ಇವ್ರಿಗೆ ಕಷ್ಟ ಆದಾಗ ಅವ್ರು ಹೋಗಲ್ಲ ಅಂತ ಅಂದಮೇಲೆ ಬಾಯಿ ಮುಚ್ಕೊಂಡು ತೆಪ್ಪನಿರ್ಬೇಕಲ್ವಾ. ಸೊ ಅದೇ ರೀತಿಯಾಗಿ ಇದ್ಬಿಡಿ. ಈಗ ನಾವು ಯಾರ ಸಜೆಷನ್ನು ತಗೋಬಾರ್ದು. ಆಲ್ಮೋಸ್ಟ್ ಇನ್ನು 75%ಅಲ್ಲಿ ಇನ್ನು 25% ಜನಗಳಿರ್ತಾರಲ್ಲ, ಅವ್ರು ಹೇಗೆ ಅಂದರೆ ಏನಾರು ಪಡ್ಕೊ, ನಾನು ಮಾತ್ರ ತಲೆಗೆ ತಗೊಳ್ಳಲ್ಲ ಅಂತ ಅನ್ನುವಂತಹ ಕ್ಯಾರೆಕ್ಟರ್ಸು ಇರ್ತಾರೆ. ಇನ್ನು 75% ಜನಗಳ ಬುದ್ಧಿ ಹೇಗೆ ಅಂದರೆ ಹೇಳಿದೆಲ್ಲ ತಗೊಳ್ಳೋದು, ಯೋಚನೆ ಮಾಡೋದು. ಅದು ಆಲ್ಮೋಸ್ಟ್ ಒಂದು 75% ಜನದಲ್ಲಿ 50% ಇರುತ್ತೆ. ಇನ್ನು 25% ಹೌದಲ್ವಾ ಹೌದಲ್ವಾ ಅಂತ ಕೇಳೋರೇ ಜಾಸ್ತಿ ಇರ್ತಾರೆ. ಸೊ ದಯವಿಟ್ಟು ಹೆಣ್ಮಕ್ಳನ್ನ ಕುಗ್ಗಿಸ್ಬೇಡಿ. ಯಾವುದೇ ಒಂದು ವಿಷಯವಾಗಲಿ ನಾವು ಹೋಗಿ ಏನೂ ಮಾಡಿಕೊಡಲ್ಲ ಅಂತ ಅಂದಮೇಲೆ ಅವರನ್ನು ಕುಗ್ಸೋದು ಯಾಕೆ?
ಓಕೆನಾ? ಅವ್ರಿಗೇನಾದ್ರು ಕಷ್ಟ ಅಂದರೆ ನೀವೇನಾದ್ರು ಹೋಗಾಕ್ತೀರಾ? ಇಲ್ಲ. ಅವ್ರಿಗೇನಾದ್ರು ಆಯಿತು ಅಂತಂದರೆ ನೀವೇನಾದ್ರು ಹೋಗಿ ನೋಡ್ತೀರಾ? ಇಲ್ಲ. ಮತ್ತು ಏನಕ್ಕೆ ಅವ್ರನ್ನ ಮಾತಲ್ಲಿ ಕುಗ್ಸೋದು? ಅವ್ರ ಲೈಫ್, ಅವ್ರ ಇಷ್ಟ, ಅವ್ರು ಹೇಗಾದರೂ ಇರಲಿ, ನಿಮಗೇನು ಅಂತ ಅಂದ್ಕೊಂಡು ಸುಮ್ಮನಿದ್ಬಿಡಿ. ಇಲ್ಲ ಕೇಳೋರು ಇಷ್ಟು ಹೇಳೋರ್ಗಾದರೆ ಇನ್ನು ಕೇಳೋರು ಅವ್ರು ಯಾರೋ ಬಂದು ಮೂರನೇ ವ್ಯಕ್ತಿಗಳು ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ರೆ ಕೇಳಿ ಅವ್ರಿಗೆ ಇನ್ಸಲ್ಟ್ ಮಾಡಬಾರ್ದು ಅಂತ ನಿಮ್ಮ ಮನಸ್ಸಲ್ಲಿದೆ, ಹೇಳ್ಬಾರ್ದು ಅಂತ ಇದ್ದರೆ ಸುಮ್ಮನೆ ಇದ್ಬಿಡಿ. ಹಾಂ ಹೌದಾ, ಹಾಂ ಹೌದಾ ಅಂತ ಅಂದ್ಕೊಂಡು. ಇಲ್ಲ ಇನ್ಸಲ್ಟ್ ಆಗ್ತಿದೆ ನನಗೆ, ಅವ್ರು ಹೇಳ್ತಿರೋದು ನನಗೆ ಹರ್ಟ್ ಆಗ್ತಿದೆ ಅಂತ ಅನ್ನೋಗಿದ್ರೆ ನೀವು ಡೈರೆಕ್ಟಾಗೆ ಅವರಿಗೆ ಹೇಳ್ಬಿಡಿ, ದಯವಿಟ್ಟು ಮಾತಾಡಬೇಡಿ, ನಮ್ಮ ಫ್ಯಾಮಿಲಿ ಮ್ಯಾಟರ್ ಅಂತ ನೀವು ಡೈರೆಕ್ಟಾಗೆ ಹೇಳಿ, ಓಕೆನಾ? ಸೊ ಈ ಒಂದು ಮಾತನ್ನು ಹೇಳ್ಬೇಕನ್ನಿಸ್ತು, ಯಾಕಂತಂದರೆ ನಮ್ಮ ಸುತ್ತಮುತ್ತಲೇ ಕೆಲವರು ಜನರು ಹೆಣ್ಮಕ್ಳನ್ನ ತುಂಬ ಕುಗ್ಗಿಸ್ತಿರೋದಾಗಿರ್ಬೋದು, ಮಾತಾಡೋದು, ಕೊಂಕು ಮಾತುಗಳು ಇದೆಲ್ಲ ಆಡೋದನ್ನ ನಾನು ನೋಡಿದ್ದೀನಿ. ಸೊ ಹಾಗಾಗಿ ಎಕ್ಸ್ಪೀರಿಯನ್ಸ್ ಮೇಲೆ ಕೂಡ ಹೇಳಿದ್ದು ಇದು ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಎಂಡ್ವರೆಗೂ ನೋಡಿ. ಇಲ್ಲಿ ನೆಕ್ಸ್ಟ್ ಡೇ ಮಾರ್ನಿಂಗಿಗೆ ರೆಡಿ ಮಾಡ್ಕೋತಾ ಇದ್ದೀನಿ ಬೀಟ್ರೂಟ್ ಪಲ್ಯ ಹಾಗೆ ಚಪಾತಿ, ಹಾಗೆ ಕಾಯಿನ ಕೂಡ ತುರಿದು ಇಟ್ಕೊತಾ ಇದ್ದೀನಿ. 2 ಡೇಸ್ಗೆ ಆಗೋಷ್ಟು ಕಾಯಿನ ತುರಿದು ಒಂದೇ ಸಲ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಟೈಮ್ ಇರಲ್ಲ, ಟೈಮ್ ಇಲ್ಲದೆ ಇರೋದು ಒಂದಾದರೆ ಇನ್ನೊಂದು ಕಾಯಿ ತುರಿದು ಹಾಕ್ಬೇಕಲ್ಲ ಅನ್ನೋ ಒಂದು ಸೋಂಬೇರಿತನಕ್ಕೆ ನಾನು ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಿದ್ದೀನಿ, ಪುಡಿ ಉದುರಿಸೋದು ಸಾರು ಮಾಡೋದು, ಪುಡಿ ಉದುರಿಸೋದು ಸಾರು ಮಾಡೋದು, ಆ ಥರ ಮಾಡ್ತಾಯಿದ್ದೀನಿ. ಬೇಳೆ ಸಾರು ಪುಡಿ ಮತ್ತು ಬೇಳೆ ಖಾಲಿ ಆಗ್ತಿದೆ ಹೊರತು ಕಾಯಿ ಒಂಚೂರು ಖಾಲಿ ಆಗ್ತಿಲ್ಲ. ಸೊ ಹಾಗಾಗ್ತಾ ಇರೋದ್ರಿಂದ ಕಾಯಿನ ತುರಿದು ಇಡಲೇಬೇಕು ಇವತ್ತು ಅಂತ ಅಂದ್ಕೊಂಡು ಇಡ್ತಾ ಇದ್ದೀನಿ. ಸೊ ಇದೆಲ್ಲ ಮಸ್ಟ್ ಮಾಡುವಂತಹ ಕೆಲಸ ಮನೆಯಲ್ಲಿ. ಕಾಯಿ ತುರ್ಕೊಳ್ಳೋದಿರ್ಬೋದು, ಆಮೇಲೆ ಬಟ್ಟೆ ಅವಾಗಿಂದವಾಗೆ ಒಗೆಯೋದಿರ್ಬೋದು, ಅದೆಲ್ಲ ನಂದು ಬ್ಯಾಡ್ ಹ್ಯಾಬಿಟ್ಸ್. ಸೊ ಇದೆಲ್ಲ ಕೆಲವು ಬ್ಯಾಡ್ ಹ್ಯಾಬಿಟ್ಸ್ಗಳು ನನಗೆ ಇದೆ, ಅದನ್ನೆಲ್ಲ ಅಲ್ಲಲ್ಲೇ ಸ್ಟೋರ್ ಮಾಡಿಡೋದು ಅದೆಲ್ಲ. ಸೊ ಕಾಯಿ ಕೊಡಬೇಕಾಗಿಲ್ಲ, ನಾವು ಬೆಳೆಯೋದ್ರಿಂದ ಯಥೇಚ್ಛವಾಗೇ ಸಿಗುತ್ತೆ ಕಾಯಿ, ಆದರೆ ಯಥೇಚ್ಛವಾಗಿ ಇರೋರ ಮನೆ ಹಾಕಲ್ಲ. ಸೊ ಇದೇ ನಮ್ಮದು ಡ್ರಾಬ್ಯಾಕ್ ಅಂದರೆ. ಸೊ ಎಲ್ಲ ಒಂದು 2 ಡೇಸ್ಗೆ ಆಗುವಷ್ಟು ಎಲ್ಲ ಕಾಯಿನೆಲ್ಲ ತುರಿದಿಟ್ಟಾಯಿತು. ಸೊ ಚಪಾತಿ ಹಿಟ್ಟನ್ನು ಕೆಲವ್ರು ಹೇಳ್ತಾರೆ ಎಲ್ಲ ಕಲಸಿ ಇಡಬಾರ್ದು ಅಂತ, ಬಟ್ ಟೈಮ್ ಇರಲ್ಲ ಬೆಳಿಗ್ಗೆ, ಅದಕ್ಕೋಸ್ಕರ ಎಲ್ಲ ಇವಾಗಲೇ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ನಾನು ಆಯಿಲ್ನ ಹಾಕಿ ಇಡಲ್ಲ, ಸೊ ಹಾಗೆ ಡ್ರೈ ಆಗಿ ಕಲಸಿಡ್ತಾ ಇದ್ದೀನಿ. ಸೊ ಇಲ್ಲಿ ಮುದ್ದೆ ಎಲ್ಲ ಮಾಡಿ ಮುದ್ದೆಗಿಟ್ಟಿದ್ದೀನಿ. ಪ್ಯಾನಲ್ಲಿ ಮಾಡೋಣ ಅಂತ ಇವತ್ತು ಟ್ರೈ ಮಾಡ್ತಾ ಇದ್ದೀನಿ ಪ್ಯಾನಲ್ಲಿ. ಸೊ ಮಕ್ಕಳಿಗೆಲ್ಲ ಮಸ್ಟ್ ನಾನು ನೈಟೆಲ್ಲ ಮುದ್ದೆ ಮಾಡೇ ಮಾಡ್ತೀನಿ. ಅಟ್ಲೀಸ್ಟು ಕೊನೆಗೆ ಮಸಾಲೆ ಸಾಂಬಾರು ಆ ಥರ ಯಾವುದು ಇರಲಿಲ್ಲ ಅಂದರೆ ಮೊಸರು ಮಜ್ಜಿಗೆ ಜೊತೆನಾದರೂ ತಿನ್ನಿಸ್ಬಿಡ್ತೀನಿ. ಅಷ್ಟು ರೂಢಿ ಮಾಡ್ತಾಯಿದ್ದೀನಿ, ನೀರಲ್ಲಾದರೂ ತಿನ್ನಿಸ್ಬಿಡೋ ಥರ ಮಾಡ್ತಾಯಿದ್ದೀನಿ. ಸೊ I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು. ಲೈಕ್.